ಫಸ್ಟ್ ಬಂದ ತಕ್ಷಣ ವಿಷ್ಣು ಅದೇ ಕೇಳಿದೆ, "Why you selected this film? ಯಾತಕ್ಕೆ Kannappa?" ಯಾಕಂದರೆ ಗಟ್ಸ್ ಬೇಕು. ಈಗಿನ ಜನ್ರೇಷನ್ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಬಟ್ ವಿಷ್ಣುಗೆ ಯಾಕೆ? Is an youngster. ಅವ್ರ ಫಿಲ್ಮ್ಸ್ ನೋಡಿದ್ದೀನಿ ಸಾಕಷ್ಟು, ಒಂದು ಆ್ಯಕ್ಷನ್ ಫಿಲ್ಮ್ಸ್ ಅದೇ ಥರ. ಬಟ್ ಆತನಿಗೆ ಈ ಭಕ್ತಿ, ಮೈಥಲಾಜಿಕಲ್ ಫಿಲ್ಮ್ ಮಾಡಬೇಕು, ಮಿತ್ನ ತೋರಿಸ್ಬೇಕು ಜನಗಳಿಗೆ ತಿರ್ಗಾ ಅಂತ.
ಕ್ಯಾಮ್ರಾ ಇದೆ, ನೋಡ್ಕೊಂಡು ನೋಡಿ ಸ್ವಲ್ಪ.
I think ಒಂದು ರಿಸ್ಕ್ ಆದ್ರೂ ಅವರು ಅದನ್ನ ತಗೊಂಡು ಮಾಡಬೇಕಂತ ಪ್ರೂವ್ ಮಾಡಿದ್ದಾರೆ. ಇವತ್ತು ವಿಜುವಲ್ಸ್ ನೋಡಿದಾಗ ಭಾಳ ಅದ್ಭುತ ಅನಿಸುತ್ತೆ. ಬಟ್ ಇವಾಗ ಬೇಕಾಗಿತ್ತು ಅಂತ ಅನ್ಸುತ್ತೆ. ಇವಾಗಿನ ಜನ್ರೇಷನ್ಗೆ ಮೈಥಾಲಜಿ ಬೇಕು, ಭಕ್ತಿ ಬೇಕು. ಎಲ್ಲೋ ಒಂದು ಕಡೆ ಭಕ್ತಿ ಭಯ ಎಲ್ಲ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಆದರೆ ಈ ಶಿವನ ಕತೆ, ಈ ಮಹಾತ್ಮನೇ ಹಂಗೆ, ಕಾಳಹಸ್ತಿ ಮಹಾತ್ಮೆ ಅಂದರೆ ಎಷ್ಟೆಷ್ಟೋ ಮಹಾತ್ಮೆಗಳಿದೆ. ಆ ಮಹಾತ್ಮಲ್ಲಿ ಒಂದೊಂದು ಮಹಾತ್ಮನಿಗೆ ಬೇರೆ ಬೇರೆ ರೀತಿಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತಾರೆ. ಭಾಳ ಖುಷಿ ಆಯಿತು. ಅದು ಅಪ್ಪಾಜಿ ಫಸ್ಟ್ ಮಾಡಿದ್ದು, ಅಪ್ಪಾಜಿ ಪಿಕ್ಚರ್ ಫಸ್ಟ್ ಮಾಡಿದ್ದು ಬೇಡರ ಕಣ್ಣಪ್ಪ. ಅದಾದಮೇಲೆ ನಾ ಮಾಡಿದ, ನನಗೂ ಭಯ ಆಯಿತು. ಫಸ್ಟ್ ಮೂರು ಸಿನಿಮಾ ಬೇರೆ ಚೆನ್ನಾಗಿ ಹೋಯ್ತು. ಆನಂದ ರಥಸಪ್ತಮಿ, ಮನಮೆಚ್ಚಿದವ್ರಿಗೆ ಹ್ಯಾಟ್ರಿಕ್ ಅಂತ ಬಂತು. ಸೂಪರ್ ಸೂಪರ್, ಎಲ್ಲೋ ತಗೊಂಡು ಕೂರಿಸ್ಬಿಟ್ರು. ತಿರ್ಗಾ ಅಮ್ಮನ ಹತ್ರ, ಅಮ್ಮ ಬೇಡಮ್ಮ, ಈ ಪಿಕ್ಚರ್ ಮಾಡೋದು ಬೇಡಮ್ಮ, ತುಂಬ ಕಷ್ಟಮ್ಮ, ಅಪ್ಪಾಜಿ ಮಾಡಿದ ಪಿಕ್ಚರ್ ನಾನು ಹೆಂಗೆ ಮಾಡಲಿ? ಇಲ್ಲ ಕಂದ, ನನ್ನ ಆಸೆ ನೆರವೇರಿಸ್ಬೇಕು ಅಂತ. ಇಲ್ಲ, ಈಗ ಆಲ್ರೆಡಿ ಮನಮೆಚ್ಚಿದ ಹುಡುಗಿನೇ ಭಯ ಆಯಿತು. ಯಾಕಂದ್ರೆ ಅದರಲ್ಲಿ ಹರ್ಕಲ್ ಪಂಚೆ, ಮಿಕ್ಕಿದ ಕಾಲೇಜ್ ಸ್ಟೂಡೆಂಟ್ ಮಾಡಿದ್ರು, ಹೆಂಗೆ ಹರ್ಕಲ್ ಪಂಚೆ? ಬಟ್ ಅದು ಹೆಂಗೋ I think ಒಂದು ಒಳ್ಳೆ ನಾವೆಲ್ ಅದು. ಅದು ಸೂಪರ್ ಡೂಪರ್ ಹಿಟ್. ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಹಿಟ್ ಆಗುತ್ತೆ. ಸರಿ, ಕಣ್ಣಪ್ಪ ಮಾಡಬೇಕಲ್ಲ, ಹೆಂಗೆ? ಏನೋ ಒಂದು ತುಂಬ ಭಯ ಇದ್ರೂ ಏನೋ ಒಂದು ಅಟೆಂಪ್ಟ್ ಮಾಡಿದೆ. I think ಮಾಡ್ತಾ ಮಾಡ್ತಾ ಕ್ಯಾರೆಕ್ಟರ್ ಮೇಲೆ ಲವ್ ಶುರು ಆಯಿತು. ಅದು ಹೆಂಗಂತ ಗೊತ್ತಿಲ್ಲ. ಅದು ಎಕ್ಸ್ಪೆಷಲಿ ಆ ಸಾಂಗ್ ಬರುತ್ತೆ, ನೀನಿಲ್ಲ ನೀನಿಲ್ಲ ಎಂದು ನಾನು ಬದುಕೆಲ್ಲ ಕತ್ತಲಲ್ಲಿ ಅಲೆದೆನಲ್ಲ, ಬದುಕೆಲ್ಲ ಕತ್ತಲಲ್ಲಿ ಅಲೆದೆನಲ್ಲ, ಕಣ್ಣಿಲ್ಲ ಕಿವಿಯಿಲ್ಲ ಕಲ್ಲಾದರೂ ಈ ಮೈಯೆಲ್ಲ. ಸೊ ಆ ಸಾಂಗ್ ಮಾಡಿದಾಗಿಂದ ಸ್ವಲ್ಪ ಅದೇನೋ ಇಂಟ್ರೆಸ್ಟ್ ಡೆವಲಪ್ ಆಗೋಯ್ತು. ಆ ಪಾತ್ರ ಮಾಡಿದೆ. ಏನೇ ಮಾಡಿದ್ರು ಅಪ್ಪಾಜಿ ಲೆವೆಲ್ ಮಾಡೋಕ್ಕಾಗಲ್ಲ. ಬಟ್ ನನಗೆ ಭಾಳ ಖುಷಿ ಆಯಿತು. ಆಮೇಲೆ ತಿರ್ಗಾ ವಿಷ್ಣು ಅವರು ತಿರ್ಗಾ ಆಫ್ಟರ್ 37 ಇಯರ್ಸ್ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ. ಆತನ ಮೇಲೆ ಗೌರವ ಜಾಸ್ತಿ ಆಯ್ತು ನನಗೆ. ಅಂಥ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡಬೇಕು ಅಂತ ಒಂದು ಆಸೆ ಪಟ್ಟು ಜನಗಳಿಗೆ ತೋರಿಸ್ಬೇಕು. ಅದನ್ನು ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ, ಅದು ದೊಡ್ಡತನ. ಯಾಕಂದ್ರೆ ಅವ್ರ ಫಿಲ್ಮ್ಸ್ ನೋಡಿ, ಭಾಳ ಆ್ಯಕ್ಷನ್ನು, ಒಂಥರ ವಿಭಿನ್ನವಾದ ಸಿನಿಮಾನೇ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್.
ಅದರಲ್ಲಿ ಈ ಸಿನಿಮಾನ ನಾನು ಮಾಡ್ತೀನಿ, ಮಗನಿಗೋಸ್ಕರ ಮಾಡ್ತೀನಿ, ಅದು ಹೆಮ್ಮೆ ಬೇಕು. ಬಟ್ ಖಂಡಿತ ಜನ ಈ ಥರ ಸಿನಿಮಾ ನೋಡ್ಬೇಕು, ಇವಾಗ ನೋಡಬೇಕು. ಆ ಭಕ್ತಿ ಅಂದರೆ ಏನು, ಯಾತಕ್ಕೆ, ವಿಜುವಲ್ಸ್ ಹೆಂಗಿರುತ್ತೆ, ಕಾಳಹಸ್ತಿ ಯಾರು ಕೇಳಿರಲ್ಲ, ಕಾಳಹಸ್ತಿ ಹೆಂಗಿರ್ಬೋದು, ಅದಕ್ಕೋಸ್ಕರ ಅವ್ರು ಫ್ರೆಶ್ ಕಾಡಬೇಕು ಅಂತ ನ್ಯೂಜಿಲ್ಯಾಂಡ್ಗೆ ಹೋಗೋದು ಅವಶ್ಯಕತೆ ಏನಿತ್ತು ನಂಗೆ ಗೊತ್ತಿಲ್ಲ. ಬಟ್ ಅವರು ನ್ಯೂಜಿಲ್ಯಾಂಡ್ಗೆ ಹೋಗಿ ಮಾಡ್ತಾ ಇದ್ದಾರೆ. I think it was some purely amazing. ಆಮೇಲೆ ಆ ಸೆಟಪ್ ಮಾಡಿರೋದು, ಬಟ್ ಡೈರೆಕ್ಟ್ರು ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನು ನೋಡಿ ಮಾಡಿ ಅದ್ರ ಭಾಳ ವಿಶೇಷ. ಈ ನೀರು ಚೆಲ್ಬೇಕು, ನನಗೂ ಆ ಒಂದು ಅನುಭವ ಆಯಿತು ಅಲ್ಲಿ, ಆ ಲಿಂಗದ ಮೇಲೆ ನೀರು ಚೆಲ್ಲೋದು. I think ನನ್ಗೆ ಗೂಸ್ ಬಂಪ್ ಬಂತು actually when you did that. I think it so beautiful and it was very touching. ನನಗನ್ಸುತ್ತೆ ಈ ಸಿನಿಮಾ 100% ಮೋಹನ್ ಬಾಬು ಸರ್ ಖಂಡಿತ 100% ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಯಾಕಂದರೆ ನನಗೆ ಗೊತ್ತಿಲ್ಲ, ಅದನ್ನು ಮಾಡಬೇಕಾಗಿತ್ತು, ಬಟ್ ನನಗೆ ಡೇಟ್ ಅಕಾಮಡೇಟ್ ಆಗಿಲ್ಲ. ಬಟ್ ವಿಷ್ಣು ಸರ್ ಖಂಡಿತ ಒಂದು ಸೀನಲ್ಲ, ಪ್ಯಾರಲಾಗೆ ಮಾಡೋಣ ಇಬ್ರು. Anything any time for you. ಯಾಕಂದರೆ ನೀವು ನಮ್ಮ ಫ್ಯಾಮಿಲಿ ಥರ ನನಗೆ. I don't say no for you. ನಾನು ಮೋಹನ್ ಬಾಬು ಅಂಕಲ್, ಮೋಹನ್ ಬಾಬು ಸರ್ ದುಡ್ಡಿನ ಪ್ರಶ್ನೆನೇ ಬರಲ್ಲ. ಅವ್ರು ದುಡ್ಡು ಕೊಟ್ರೂ ಸರಿ, ಕೊಡದೇ ಸರಿ, ನೋ, ನಾ ಸುಮ್ಮನೆ ಹಂಗೆ ಬಂದು ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟೇ. ಕೆಲವರು ಇದ್ದಾರೆ, ಅದೆಲ್ಲ ನಾನು ಹೇಳ್ತಾರೆ ಈಸ್ಕೊಳ್ಳೋಕ್ಕಾಗಲ್ಲ ಅದೆಲ್ಲ. ಯಾಕಂದರೆ ಲವ್ಲಿ ಮಾತ್ರ ಪರ್ಚೇಸ್ ಮಾಡ್ಬೋದು ಹೊರತು ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ. ಅಂಥ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ. ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನ್ ಆಗಲ್ಲ, ವಿಲ್ಲನ್ ಆಗಿ ಬೇಡ, ನೋ, ಒಂದು ಬೇರೆ ಒಂದು ಬ್ಯೂಟಿಫುಲ್ ಆಗಿ ಒಂದು ಬ್ರದರ್ ರೋಲ್ಗೆ ಒಂದು ಹೈ ಕ್ವಾಲಿಟಿ ರೋಲ್ ಮಾಡಬೇಕು. ಯಾಕಂದರೆ ಅವ್ರನ್ನ ನಾವು ನಮ್ಮ ಫೈಟ್ಲ ಮಾಡಲ್ಲ ನಾನು ಅವ್ರ ಜೊತೆಲಿ. ಮೋಹನ್ ಬಾಬು ಬೇರೆ, ಅದು ಭಕ್ತಿನೇ ಬೇರೆ ಇದೆ. ಆ್ಯಂಡ್ 27ನೇ ತಾರೀಕು ರಿಲೀಸ್ ಆಗ್ತಾ ಇದೆ. I think all the best for the entire team of Vishnu, all the best, all the best. And ನಿಮ್ಮ ಮಕ್ಕಳು ಅಷ್ಟೇ ಎಷ್ಟು ಅದ್ಭುತವಾಗಿ ಕಾಣ್ತಾರೆ, ಆ ಮಗನೂ ಅಷ್ಟೇ ಎಷ್ಟು ಅದ್ಭುತವಾಗಿ, totally it looks very good. ನಾನು ಸಿನಿಮಾನ ಖಂಡಿತ ನೋಡ್ತೀನಿ, ಹೇಳಿದ್ದೀನಿ. 20th ಏನು Vishnu, you need not take strain to come here and show me and all. I will watch it here, don't worry. First day I go and watch it. Please don't take that strain. I go, I purchase the ticket and watch it. I always do that. I go buy the ticket, I watch the film, 100%. So all the best. And ನನ್ನ ಕರೆದದ್ದಕ್ಕಾಗಿ ಎಲ್ಲರಿಗೂ ವಂದನೆ ಅರ್ಪಿಸ್ತೀನಿ. All the best, hearty wish ಮಾಡ್ತೀನಿ. Watch Kannappa on 27 June. Don't forget, watch Kannappa on 27 June. ನಾನು ನೋಡ್ತೀನಿ, ನೀವು ನೋಡಿ, ಆಶೀರ್ವಾದ ಮಾಡಿ. Thank you.
Shivanna, ಇಲ್ಲಿ ವಿಶೇಷ ಇನ್ನೊಂದೇನಪ್ಪ.